ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. Hello my tarot bees, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ಕಲ್ಲಿ ನಾವು ಏನು ನೋಡ್ತಾ ಇದ್ದೀವಿ ಅಂತಂದರೆ, ನಿಮ್ಮ ಪರ್ಸನಿನ last twenty four hours versus next twenty four hours ಅಂತಂದರೆ ಅವರು ನಿಮ್ಮ ಬಗ್ಗೆ ಅಥವಾ ನಿಮ್ಮ ಕಡೆ ಎನರ್ಜಿ ಅವ್ರಿಗೆ ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಹೇಗಿತ್ತು and next twenty four hours ಅವ್ರಿಗೆ ಏನಿರುತ್ತೆ ನಿಮ್ಮ ಕಡೆ ಎನರ್ಜೀಸ್ ಅಂತ ಚೆಕ್ ಮಾಡೋಣ. ಓಕೆ, I guess ಇದು ನನ್ನ ಒಂದು ಚಾನಲಲ್ಲಿ ಇದು first video, last twenty four versus first twenty four, like next twenty four. So let's go for it. Take a deep breath. And ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ you can contact me guys. Personal reading ಅನ್ನೋದು ಪೇಯ್ಡ್ ರೀಡಿಂಗ್ ಆಗಿರುತ್ತೆ, ಯಾರಿಗೂ ಕೂಡ ಫ್ರೀ ರೀಡಿಂಗ್ನ ನಾವು ಪ್ರೊವೈಡ್ ಮಾಡಲ್ಲ. ಆ್ಯಂಡ್ ಆಲ್ಸೋ ನಿಮಗೆ ಒನ್ ಕಾರ್ಡ್ ರೀಡಿಂಗ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಒನ್ ಕಾರ್ಡ್ ರೀಡಿಂಗಲ್ಲಿ ನಿಮಗೆ ವಾಟ್ಸಪ್ ಮೂಲಕ ಆಗುತ್ತೆ, ಇಲ್ಲ ಅಂತಂದರೆ ನಿಮಗೆ ಹದಿನೈದು ನಿಮಿಷ, ಮೂವತ್ತು ನಿಮಿಷ, ಒನ್ ಅವರ್ ರೀಡಿಂಗ್ಸ್ ಏನಿರುತ್ತೆ ಅದು ನಿಮಗೆ ಥ್ರೂ ಕಾಲ್ಸಲ್ಲಿ ನಡೆಯುತ್ತೆ. ಓಕೆನಾ? ಸೊ ಇವಾಗ ಫಸ್ಟು ನಿಮ್ಮ ಪರ್ಸನ್ನ last night last twenty four hours ಅಂತಂದರೆ ಇವಾಗಿಂದ ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಏನಿತ್ತು ಅಂತ ಫಸ್ಟ್ ನಾನು ಚೆಕ್ ಮಾಡ್ತೀನಿ. ಓಕೆನಾ? So let's check universe last twenty four hours ಏನಿತ್ತು. ಸೊ ಕಾರ್ಡ್ಸ್ ಎಲ್ಲ ರಿವೀಲ್ ಆಗಿದೆ ಅಲ್ವಾ? So last twenty four hours ಇಲ್ಲಿ ನೋಡೋದಾದರೆ ಅವರ ಒಂದು ಎನರ್ಜಿಲಿ ನನಗೇನು ಕಾಣಿಸ್ತಾ ಇದೆ ಅಂತಂದರೆ, ಲೈಕ್ ಅವರ ಒಂದು ಓನ್ ಎನರ್ಜಿಲಿ ತುಂಬ ಬ್ಯಾಲೆನ್ಸಿಂಗ್ ಆಗಿ ತುಂಬ ಪೇಷಂಟಲ್ಲಿದ್ದರು. ತುಂಬ ಖುಷಿನೂ ಅಲ್ಲ, ತುಂಬ ದುಃಖನೂ ಅಲ್ಲ, ತೀರಾ ಓವರ್ ರಿಯಾಕ್ಟು ಅಲ್ಲ, ಅವ್ರ ಪಾಡಿಗೆ ಅವರು ಸೈಲೆಂಟ್ ಆಗಿದ್ರು ಅಂತ ಕಾಣಿಸ್ತಾ ಇದೆ. ಮೇ ಬಿ ಅವರ ಒಂದು ಎಮೋಷನ್ಸ್ನ ಬ್ಯಾಲೆನ್ಸ್ ಮಾಡ್ತಾಯಿದ್ರು. ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಎಲ್ಲ ರೀತಿಯಾದಂಥ ಒಂದು ಸಿಚುಯೇಷನ್ನ ಇಲ್ಲಿ ಅವರು ಥಿಂಕ್ ಮಾಡ್ತಿದ್ರು ಆಸ್ I can see. ಓಕೆನಾ? Maybe last twenty four hours ಇವರು ಇಲ್ಲಿ ನಿಮಗೋಸ್ಕರ ಪ್ರೇ ಕೂಡ ಮಾಡಿರಬಹುದು. ಆ್ಯಂಡ್ ನಿಮ್ಮ ಬಗ್ಗೆ there was some conversation ಇಲ್ಲಿ ಅವರ ಒಂದು ವಿತ್ their friends ಆಗಿರ್ಬೋದು ಅಥವಾ ಯಾರ್ದೋ ಒಬ್ಬರ ಜೊತೆ ನಿಮ್ಮ ಬಗ್ಗೆ ಇಲ್ಲಿ ಕಾನ್ವರ್ಸೇಷನ್ ನಡೆದಿದೆ ಅಂತಂದರೆ ನಿಮ್ಮ ಬಗ್ಗೆ ಇರೋ ಅಂಥ ಫೀಲಿಂಗ್ಸ್ನೆಲ್ಲ ಇವ್ರು ಯಾರ ಹತ್ರನೋ ಶೇರ್ ಮಾಡ್ಕೊಂಡಿದ್ದಾರೆ. ಇವ್ರ ಮನಸ್ಸೊಳಗಿರುವಂಥದ್ದೆಲ್ಲ ಆಚೆ ಹಾಕಿದ್ದಾರೆ ಇವರ ಒಂದು ಓವರ್ ಆಲ್ ಎನರ್ಜಿ ನೋಡೋದಾದರೆ. ಓಕೆನಾ? ಸೊ ಯಾರಿಂದನಾರು ಇವ್ರಿಗೆ ಒಂದು ಒಳ್ಳೆ ಸಜೆಷನ್ ಸಿಗ್ಬೋದು ಅಥವಾ ಏನಾರು ಒಂದು ಹೆಲ್ಪ್ ಆಗ್ಬೋದು ಇವ್ರಿಗೆ ಅನ್ನೋದೊಂದು ಇವರ ಮೈಂಡಲ್ಲಿ ಇಟ್ಟು. ಸೊ ಕಂಪ್ಲೀಟ್ಲಿ ಇದು ನಿಮ್ಮ ಸೈಡ್ಗೆ ಇರುವಂಥ ಒಂದು ಎನರ್ಜೀಸ್ ನನಗಿಲ್ಲಿ ಕಾಣಿಸ್ತಾ ಇದೆ.
ಓಕೆನಾ? ತುಂಬ ಬ್ಯಾಲೆನ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಅಕಸ್ಮಾತ್ ಇವ್ರೇನಾದ್ರು ನಿಮ್ಮ ಕಡೆ ಕಾಂಟ್ಯಾಕ್ಟ್ ಮಾಡ್ಬೋದಾ, ಅಕಸ್ಮಾತ್ ಏನಾದ್ರು ಒಂದು ಆ್ಯಕ್ಷನ್ ತಗೊಳ್ಬೋದಾ, ಬೇರೆಯವ್ರ ಒಪಿನಿಯನ್ ಏನು, ಅಥವಾ ಇವ್ರು ವೆಯ್ಟ್ ಮಾಡಬೇಕಾ, ಏನು ಮಾಡಬೇಕು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅನ್ನೋದು ಇವ್ರಿಗೆ ನೆನ್ನೆ ತುಂಬ ಇತ್ತು ಇವರ ಎನರ್ಜೀಸಲ್ಲಿ, ಓಕೆನಾ? ಸ್ವಲ್ಪ ಎಮೋಷ್ನಲ್ ಕೂಡ ಆಗಿದ್ರು ಅನ್ಸುತ್ತೆ last night. Yeah, I mean last twenty four hours last twenty four ಅವರ್ಸಲ್ಲಿ ಇವ್ರು ಸ್ವಲ್ಪ ಎಮೋಷ್ನಲ್ ಆಗಿರೋದು ಕೂಡ ನನಗಿಲ್ಲಿ ಕಂಡು ಬರ್ತಾ ಇದೆ. ಲೈಕ್ ತುಂಬ ವರಿ ಮಾಡ್ಕೊಂಡಿರೋ ಥರ, ತುಂಬ ಟೆನ್ಸ್ಡ್ ಆಗಿರೋ ಥರ ಇವರ ಒಂದು ಎನರ್ಜಿ ನನಗಿಲ್ಲಿ ತೋರಿಸ್ತಾ ಇದೆ. ಆ್ಯಂಡ್ ಅವರ ಮನಸ್ಸಲ್ಲಿ ಯಾವ ಥರ ಇದೆ ಅಂತಂದರೆ, ಅಕಸ್ಮಾತ್ ಈ ಪರ್ಸನ್ ಏನಾದ್ರು ಸ್ವಲ್ಪ ಜಾಸ್ತಿ ದುಡ್ಡು ಮಾಡಿದ್ರೆ, ಇಲ್ಲ ಅಂತಂದರೆ ಸ್ವಲ್ಪ ಫಿನಾನ್ಷಿಯಲಿ ಸ್ಟೇಬಲ್ ಆದರೆ ನೀವು ಅವರ ಕಡೆ ಹೋಗ್ತೀರಾ, ಅವ್ರ ಹತ್ರ ಅಟ್ರಾಕ್ಟ್ ಆಗ್ತೀರಾ, ಇಲ್ಲ ಅಂತಂದರೆ ಅಟ್ಲೀಸ್ಟ್ ನಿಮ್ಮನ್ನು ಅವರು ಮದುವೆ ಆಗೋದಕ್ಕೂ ಅಥವಾ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಕೊಡೋದಕ್ಕೂ ಇವರಿಗೆ ಆಗುತ್ತೆ ಅನ್ನೋದು ನನಗಿಲ್ಲಿ ಕಾಣಿಸ್ತಾ ಇದೆ. I guess this is for singles. Breakup ಆಗಿರ್ತೀರಲ್ಲ, ಇದು ಅವರಿಗಿದು, not for extra marital affairs. ಈಗಲೇ ಹೇಳ್ತಾ ಇದ್ದೀನಿ, ಇದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಕದ. If you want to watch this video, you can watch, but still ಇದು ಬರೀ ಯಾರ್ಯಾರೆಲ್ಲ ಜಸ್ಟ್ ಇನ್ ಲವ್ ಅಂತ ಇದೆಯಲ್ಲ ಅವ್ರಿಗೆ ಮಾತ್ರ, ಓಕೆನಾ? ಸೊ ಅದೊಂದಿತ್ತು. ಆ್ಯಂಡ್ ಆಲ್ಸೋ ಅವರಿಗೆ ಯಾವ ಥರ ಅಂತಂದರೆ, ಅವ್ರ ಮನಸ್ಸಲ್ಲಿ ಇವರ ಲೈಫಲ್ಲಿ ಒಂದು ಸ್ಟೆಬಿಲಿಟಿ ಇಲ್ದಲೇ ಇರೋ ಕಾರಣ ನೀವು ಬೇರೆ ಪರ್ಸನ್ನ ನೋಡಿಕೊಂಡ್ರೆ ಅನ್ನೋ ಥರ ಇದೆ ಇವ್ರಿಗೆ. ಇವರು ತಪ್ಪು ಮಾಡಿದ್ರೆ, I don't know ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾಗಿತ್ತು ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಇವ್ರಿಗೆ ಯಾವ ಥರ ಅಂತಂದರೆ, ಇವ್ರ ಮನಸ್ಸಲ್ಲಿ ಅದೊಂದು ಕೊರಗಿದೆ. ಓಕೆ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟು ಹೋದ್ರು, ನನ್ನ ಹತ್ರ ಏನೂ ಇಲ್ಲ ಅಂತ ದು ಹೋದರು, ಅದಕ್ಕೋಸ್ಕರನೇ ಇವೆಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿದೆ. ಅಕಸ್ಮಾತ್ ನಾನು ದುಡ್ಡು ಮಾಡಿದ್ರೆ, ನಾನು ಎಲ್ಲ ಸ್ವಲ್ಪ ಸ್ಟೆಬಿಲಿಟಿ ಅನ್ನೋದು ನನ್ನ ಲೈಫಲ್ಲಿ ಬಂದರೆ ಮತ್ತೆ ವಾಪಸ್ ನೀವು ಬರ್ತೀರಾ ಅನ್ನೋದೊಂದು ಇವರ ಒಂದು ಮನಸ್ಸಲ್ಲಿ ಇದೆ. ಅದು ಭಾರಿ ಅದು ನೋವು ತಿಂತಾ ಇದ್ದಾರೆ, ಓಕೆನಾ? ಇವ್ರಿಗೆ ಅದೇ ಅನ್ನಿಸ್ತಾ ಇರೋದು, ಲೈಕ್ ನೀವು ಬೇರೆ ಯಾವುದೋ ಪರ್ಸನ್ನ ನೋಡ್ಕೊಂಡಿದ್ದೀರಾ because of money, ದುಡ್ಡಿನ ವಿಚಾರಕ್ಕೋಸ್ಕರ ನೀವು ಬೇರೆ ಯಾವುದೋ ಪರ್ಸನ್ನ ನೋಡ್ಕೊಂಡಿದ್ದೀರಾ ಅಂತ ಇವ್ರಿಗೆ ಅನ್ನಿಸ್ತಾ ಇದೆ. I don't know how much true it is ಅಂತ, ಬಟ್ ಇವ್ರಿಗೆ ಆ ಥರ ಅನ್ನಿಸ್ತದೆ. ಆ್ಯಂಡ್ ಅವರ ಮೈಂಡಲ್ಲಿ ಎಲ್ಲೋ ಒಂದು ಕಡೆ ಅದೊಂದು ಪಾಸಿಟಿವಿಟಿ ಇದೆ. ಇಲ್ಲ, ನನ್ನ ನನ್ನ ಮತ್ತು ನನ್ನ ಏನು ಪಾರ್ಟ್ನರಿನ ರಿಲೇಷನ್ಶಿಪ್ ಏನಿದೆ ಅದು ಪಕ್ಕಾ ಚೆನ್ನಾಗಿ ಆಗೇ ಆಗುತ್ತೆ, ನೋ ಮ್ಯಾಟರ್ what. ಸ್ವಲ್ಪ ಇಬ್ಬರೂ ಕೂಡ ನಮ್ಮ ಒಂದು ಈಗೋನ ಬಿಟ್ಟು ಎಲ್ಲ ಸ್ಯಾಕ್ರಿಫೈಸ್ ಮಾಡಿ ಇಬ್ಬರು ಒಂದಾಗಬೇಕು ಅಂದ್ಕೊಂಡ್ರೆ ಒಂದಾಗಿ ಆಗ್ತೀವಿ, ನಮ್ಮಿಬ್ರನ್ನ ಯಾರೂ ದೂರ ಮಾಡೋದಕ್ಕಾಗಲ್ಲ. ಬಟ್ ಈ ಸ್ವಲ್ಪ ಈಗೋ ಇಶ್ಯೂಸ್ ಇದೆ ಅನ್ನೋದು ಇವರ ಮೈಂಡ್ಸೆಟಲ್ಲ, ಅದು ಇವ್ರಿಗೆ ಗೊತ್ತಿದೆ. ನನಗೆ ಸ್ವಲ್ಪ ಈಗೋ ಇಶ್ಯೂಸ್ ಇದೆ, ಇಲ್ಲ ನಿಮಗಿರಬಹುದು. ಸೊ ಇಲ್ಲಿ ಇಬ್ಬರದು ಈಗೋ ಇಶ್ಯೂ ಬಗ್ಗೆ ಇವರಿಲ್ಲಿ ಥಿಂಕ್ ಮಾಡ್ತಾ ಇದ್ದಾರೆ, ಓಕೆನಾ? I guess this person wants to restart. ಅವರ ಮೈಂಡಲ್ಲಿ ಅದು ಕಂಪ್ಲೀಟ್ ಆಗಿದೆ, ನಾನು ಮತ್ತೆ ರೀಸ್ಟಾರ್ಟ್ ಮಾಡಬೇಕು ಈ ರಿಲೇಷನ್ಶಿಪ್ನ, ಮತ್ತೆ ಎಲ್ಲ ಸರಿ ಮಾಡ್ಕೊಳ್ಬೇಕು, ಇದೊಂದು ರಿಲೇಷನ್ಶಿಪ್ನ ಪಾಸಿಟಿವ್ ಆಗಿ ಟರ್ನ್ ಆಗಬೇಕು, ಏನು ನಮ್ಮಿಬ್ಬರು ಮಧ್ಯೆ ಸ್ವಲ್ಪ ನೆಗೆಟಿವ್ ಆಗಿದೆ ಇದು ಮತ್ತೆ ಸ್ವಲ್ಪ ಪಾಸಿಟಿವ್ ಆಗಿ ಟರ್ನ್ ಆಗಬೇಕು ಅಂತ. ಇವ್ರಿಗೆ ಯಾವ ಥರ ಅಂತಂದರೆ, ಇವ್ರು ತಪ್ಪು ಮಾಡಿದಾರೆ ಅಂತ ಇವ್ರು ಒಪ್ಕೊಳ್ತಾ ಇಲ್ಲ, ಇವ್ರು ಅಕ್ಸೆಪ್ಟ್ ಮಾಡೋದಕ್ಕೂ ರೆಡಿ ಇಲ್ಲ. ಇವ್ರಿಗೆ ಯಾವ ಥರ ಅಂತಂದರೆ, ಓಕೆ ನಾನು ಏನೂ ತಪ್ಪು ಮಾಡಿಲ್ಲ, ನೀವು ನಿಮ್ಮ ತಪ್ಪಿಂದ ಇವ್ರ ಹತ್ರ ದುಡ್ಡಿಲ್ಲ ಅನ್ನೋದಕ್ಕೋಸ್ಕರ ಹೋದ್ರೆ ಅನ್ನೋದು ಇವರ ಒಂದು ಮೈಂಡ್ಸೆಟ್ಟಲ್ಲಿ ಇವರಿಗೆ ಕಂಪ್ಲೀಟಾಗಿ ಕೂತಿದೆ. So this person wants to come, ನೀವು ಅವರು ನಿಮ್ಮ ಕಡೆಗೆ ಮತ್ತೆ ರೀಸ್ಟಾರ್ಟ್ ಮಾಡೋದಕ್ಕೆ ಒಂದು ಪಾಸಿಟಿವ್ ವೇ ಅಲ್ಲಿ ಬರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಅವರಿಗೆ ಏನು ಬ್ಲಾಕೇಜ್ ಆಯಿತು ಈ ಒಂದು ಲಾಸ್ಟ್ ಟ್ವೆಂಟಿ ಫೋರ್ಸಲ್ಲಿ, Because ಇವ್ರಿಗೆ ಏನಿದೆ ಅಲ್ಲ, ಮೇ ಬಿ ಒಂದು ಥರ್ಡ್ ಪರ್ಸನ್ ಇರ್ಬೋದು, ಇಲ್ಲಾಂತಾರೆ ಇವ್ರು ಯಾರ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ರು ಅವರು ಸ್ವಲ್ಪ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಇಲ್ಲಿ ಹೇಳಿದ್ದಾರೆ, ನಿಮ್ಮ ಬಗ್ಗೆ ಒಂದು ಪಾಸಿಟಿವ್ ಆಗಿ ಇವ್ರಿಗೆ ಕನ್ವೆ ಮಾಡಿಲ್ಲ, ನೆಗೆಟಿವ್ ಆಗಿ ಬೇಡ, ಸುಮ್ಮನೆ ಈ ಒಂದು ಸಿಚುವೇಶನಲ್ಲಿ ಹೋದರೆ ನೀನು ಸರಿ ಹೋಗಲ್ಲ, ಅಥವಾ ನಿಮ್ಮ ಮೇಲೆ ಬ್ಲೇಮಿಂಗ್ ಆಗಿರ್ಬೋದು, ಇಲ್ಲ ನಿಮ್ಮ ಪರ್ಸನ್ ಮೇಲೆ ಬ್ಲೇಮ್ ಮಾಡೋದಾಗಿರ್ಬೋದು. ಇದು ಯಾರು ತಪ್ಪಿದೆ ಅದನ್ನು ಇವರು ಹಾನೆಸ್ಟಾಗಿ ಹೇಳಿದ್ದಾರೆ. ಯಾರು ಇವರು ಯಾರ ಹತ್ರ ಶೇರ್ ಮಾಡಿಕೊಂಡ್ರು ಅವರು. If in case ಇದು ಥರ್ಡ್ ಪಾರ್ಟಿ ಏನಾರು ಆಗಿದ್ರೆ ಥರ್ಡ್ ಪಾರ್ಟಿ ನಿಮ್ಮ ಬಗ್ಗೆ ಗೊತ್ತಲ್ಲ, ಇನ್ನೇನು ಪೂರಿ ಹುಳಿ ಖಾರ ಎಲ್ಲ ಇನ್ನೊಂದು ಸ್ವಲ್ಪ ಹತ್ತಿಸ್ತಾರೆ. ಬಟ್ ಇಲ್ಲಿ ಇವರ ಫ್ರೆಂಡ್ಸ್ ಹತ್ರ ಅಥವಾ ಒಂದು ವೆಲ್ ವಿಷರ್ ಹತ್ರ ಹೇಳ್ಕೊಂಡಿದ್ರೆ ಈ ಒಂದು ಪರ್ಸನ್ ಹೇಳ್ತಾ ಇರೋದು ಅಟ್ಲೀಸ್ಟ್ ಏನು ನೀವೇನಿದ್ದೀರಾ ನೀವಾದರೂ ಖುಷಿಯಾಗಿ ಇರಲಿ, ಸುಮ್ಮನೆ ಏನಕ್ಕೆ ಅವ್ರ ಲೈಫ್ನ ಡಿಸ್ಟರ್ಬ್ ಮಾಡ್ತೀಯಾ, don't disturb that person. ಅವ್ರು ಹೆಂಗೋ ಮೂವ್ ಆನ್ ಆಗಿದ್ದಾರೆ, ಅವ್ರ ಲೈಫಲ್ಲಿ ಚೆನ್ನಾಗಿದ್ದಾರೆ, ಅವ್ರ ಲೈಫಲ್ಲಿ ಅವ್ರಿಗೆ ಕ್ಲಿಯರ್ ವಿಷನ್ ಇದೆ, ಸುಮ್ಮನೆ ಏನಕ್ಕೆ ಟಾರ್ಚರ್ ಮಾಡ್ತೀಯ, ಸುಮ್ಮನೆ ಏನಕ್ಕೆ ಪ್ರಾಬ್ಲಮ್ ಕೊಡ್ತೀಯ ಅನ್ನೋದೊಂದಿದೆ. ಆ್ಯಂಡ್ ಆಲ್ಸೋ ಇವರು ತುಂಬ ಕ್ಲಾರಿಟಿ ಕೊಟ್ಟಿದ್ದಾರೆ, ಬೇಡ ಮತ್ತೆ ಸುಮ್ಮನೆ ಹೋಗಿ ಏನಕ್ಕೆ ನಿನ್ನ ಲೈಫಲ್ಲಿ. ಈವನ್ ನೆಗೆಟಿವ್ ಆಗು ಹೇಳಿದ್ದಾರೆ, ಕೆಲವೊಬ್ಬರು ಪಾಸಿಟಿವ್ ಆಗಿ ಹೇಳಿದ್ದಾರೆ. ಇಲ್ಲಿ ಎಲ್ಲ ಫ್ರೆಂಡ್ಸ್ ನಿಮಗೆ ನೆಗೆಟಿವ್ ಆಗಿ ಹೇಳಿದ್ದಾರೆ ಅಂತ ನಾನು ಹೇಳೋದಕ್ಕಾಗಲ್ಲ, ಅಥವಾ ಎಲ್ಲ ಫ್ರೆಂಡ್ಸು ಪಾಸಿಟಿವ್ ಆಗಿ ಹೇಳಿದ್ದಾರೆ ಅಂತ ಹೇಳೋಕ್ಕೋಗಲ್ಲ. There are some friends ಅವು ಯಾರು ಏನೋ ಬೇಡ ಮಚ್ಚ, ಇಲ್ಲ ಬೇಡ ಬೇಡ ಕಣೆ, ಸುಮ್ಮನೆ ಏನಕ್ಕೆ ಹೋಗ್ತೀಯಾ, ನೋಡ್ದಾ ಬೇ ನೀನು ನಿಂಗೆ ಇವಾಗ ನೀನು ಇಂಪಾರ್ಟೆಂಟ್ ಆಗಿದ್ದರೆ ನಿನ್ನ ಲೈಫಲ್ಲಿ ಬರ್ತಾ ಇರಲಿಲ್ವ, ಅದು ಇದು ಅಂತೆಲ್ಲ ಸ್ವಲ್ಪ ನಿಮ್ಮ ಬಗ್ಗೆನೂ ಕೂಡ ನೆಗೆಟಿವ್ ಆಗಿ ಕೂಡ ಹೇಳಿದ್ದಾರೆ. ನಿಮಗೆ ಗೊತ್ತಿರುತ್ತೆ ಅವರ ಫ್ರೆಂಡ್ಶಿಪ್ ಯಾವ ಥರ ಇದೆ, ಯಾವ ರೀತಿ ಹೇಳಿರ್ತಾರೆ ಅನ್ನೋದು ನಿಮ್ಗೊಂದು ಐಡಿಯಾ ಇರುತ್ತೆ, ಓಕೆನಾ. ಸೊ ಇಲ್ಲಿ ಇವರ ಒಂದು ಫ್ರೆಂಡ್ಸಿಂದ ಅದೊಂದು ಮಾತುಕತೆ ಬಂದು ಇವ್ರಿಗೆ ಇಲ್ಲಿ ಬ್ಲಾಕೇಜ್ ಕ್ರಿಯೇಟ್ ಆಗಿದೆ. So did they take action? For many of you ಇಲ್ಲಿ ತುಂಬ ಜನ ಇಲ್ಲಿ ಆ್ಯಕ್ಷನ್ ತೊಗೊಂಡಿರ್ಬೋದು. ಇಲ್ಲಿ ಫಾರ್ ಮೋಸ್ಟ್ ಆಫ್ you ನಿಮ್ಮ ಪರ್ಸನ್ ಏನಿದ್ದಾರೆ ಅವರು ನಿಮ್ಮನ್ನ ನೋಡೋದಕ್ಕೆ ಅಂತ ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನೀವು ಓಡಾಡೋ ಜಾಗ ಇಲ್ಲ, ನಿಮ್ಮ ಮನೆ ಇಲ್ಲ ಅಂತಾರೆ, ನಿಮ್ಮ ಕಾಲೇಜ್, ನಿಮ್ಮ ಒಂದು ವರ್ಕ್ ಏನಿದೆ ಅಲ್ಲಿ ಬಂದಿದ್ದಾರೆ ನಿಮ್ಮನ್ನ ನೋಡೋದಕ್ಕೆ. ನಿಮಗೆ ಅದು ನೋಟಿಸ್ ಆಗಿಲ್ಲ, ನಿಮ್ಮನ್ನು ಸ್ಪೈ ಮಾಡಿದ್ದಾರೆ, ಓಕೆನಾ. ಅಥವಾ ನೀವು ಮೀಟ್ ಮಾಡೋ ಸ್ಪಾಟ್ ಆಗಿರ್ಬೋದು, ಅವ್ರಿಗೆ ಗೊತ್ತಿರುತ್ತಲ್ವ ಲೈಕ್ ನೀವು ಯಾವ ಸ್ಪಾಟಲ್ಲಿ ತುಂಬ ಓಡಾಡ್ತೀರಾ, ಯಾವ ಸ್ಪಾಟಲ್ಲಿ ಇರ್ತೀರಾ ಅನ್ನೋದು. ಸೊ ಅಲ್ಲಿ ಇವರು ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಬೈಕಲ್ಲಿ ಬೀಡ್ಸ್ ಹಾಕಿರೋದು ಅಥವಾ ಪ್ಲೇಸಿಗೆ ಒಂದು ವಿಸಿಟ್ ಕೊಟ್ಟಿರೋದು ಇದು ಮಾಡಿದ್ದಾರೆ. ಆ್ಯಂಡ್ ಬೇರೆಯವ್ರ ಹತ್ರ ಸ್ಪೈ ಮಾಡಿಸಿದ್ದಾರೆ. So the that is what they took as action, ಓಕೆನಾ. ಆ್ಯಂಡ್ ಇಲ್ಲಿ ಮೆಸೇಜ್ ಬಂದಿರೋದು ನನಗಿಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ, ಅಷ್ಟೊಂದು ಎವಿಡೆಂಟಾಗಿ ಮೆಸೇಜ್ ಬಂದಿರೋದು ಕಾಣಿಸ್ತಾ ಇಲ್ಲ ಅಥವಾ ಕಾಲ್ ಬಂದಿರೋದು ಕಾಣಿಸ್ತಾ ಇಲ್ಲ. ಅಕಸ್ಮಾತ್ ಬಂದಿದ್ರೆ ದಯವಿಟ್ಟು ತಿಳಿಸಿ. ಬಟ್ ಇಲ್ಲಿ ನಿಮ್ಮ ಪರ್ಸನ್ ಅವ್ರು ಇಂಡಿವಿಜುವಲ್ ಆಗಿ ಅವ್ರು ಏನು ಆ್ಯಕ್ಷನ್ ತೊಗೊಳ್ಬೇಕು ಅಂತ ಇದ್ರು ಅದನ್ನು ತೊಗೊಂಡಿರೋದಂತೂ ನನಗಿಲ್ಲಿ ಕಾಣಿಸ್ತಾ ಇದೆ, ಓಕೆನಾ. ಸೊ ಈಗ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಏನಿರುತ್ತೆ ಅಂತ ನಾನು ಚೆಕ್ ಮಾಡ್ತೀನಿ, ಓಕೆನಾ. So I will just clear this. Please tell me next twenty four hours ಹೇಗಿರುತ್ತೆ. ನೆಕ್ಸ್ಟ್ ಟ್ವೆಂಟಿ ಫೋರ್ಸ್ ನನ್ನ ವ್ಯೂವರ್ಸಿನ partners feelings. Oh shit, energies ತುಂಬ ಹೈ ಆಗಿರುತ್ತೆ, ಅದಂತೂ ಪಕ್ಕ ಗೈಸ್. ಎನರ್ಜೀಸ್ ಅಂತೂ ತುಂಬ ಸಿಕ್ಕಾಪಟ್ಟೆ ಹೈ ಆಗಿರುತ್ತೆ.
Next twenty four hours ಹೇಗಿರುತ್ತೆ? ಹ್ಞೂ ಹ್ಞೂ Okay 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 ಹ್ಞೂ So next twenty four hours ನೋಡೋದಾದರೆ ಅವರ ಒಂದು ಓವರಾಲ್ ಎನರ್ಜಿ ತುಂಬ ಅಂದರೆ ತುಂಬ ಟೆನ್ಸ್ಡ್ ಆಗಿರುತ್ತೆ. ಏನು ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸ್ಲಿ ಎಷ್ಟು ಪೇಷನ್ಸ್ ನೋಡಿದ್ರಿ, ಎಷ್ಟು ಕಾಮ್ ಆಗಿತ್ತಲ್ವ, ಅದು ಇವಾಗ ಕಂಪ್ಲೀಟ್ ಟೆನ್ಷನ್ ಆಗಿ ಟರ್ನ್ ಆಗುತ್ತೆ. ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವರ ವರೀಸ್ ಜಾಸ್ತಿ ಆಗುತ್ತೆ, ಅವ್ರಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಸ್ಪೆಷಲಿ ಭಯ ಸ್ಟಾರ್ಟ್ ಆಗುತ್ತೆ. ಲೈಕ್ ನಿಮ್ಮ ನೀವೇನಾದರೂ ಮೂವ್ ಆನ್ ಆಗಿಬಿಟ್ರೆ, ಇವ್ರೇನು ಆ್ಯಕ್ಷನ್ ತೊಗೊಳ್ತಾ ಇಲ್ಲ, ಸೊ ನೀವೇನಾದ್ರು ಮೂವ್ ಆನ್ ಆಗಿಬಿಟ್ರೆ. ಆ್ಯಂಡ್ ಆಲ್ಸೋ ಇವರು ಮಾತಾಡಿರೋ ಮಾತುಗಳು ಕೂಡ ತುಂಬ ಹೆವಿ ಆಗಿತ್ತು ಪಾಸ್ಟಲ್ಲಿ, ಓಕೆನಾ? It's not like ನೀವು ಇವ್ರ ಬಗ್ಗೆ ತುಂಬ ಚೆನ್ನಾಗಿ ಎಲ್ಲ ಕ್ಲಿಯರ್ ಆಯಿತು ಅಂತಲ್ಲ, ಬಟ್ ಈ ಒಂದು ಪರ್ಸನ್ ಏನಿದ್ದಾರೆ ನಿಮಗೆ ತುಂಬ ರೂಡಾಗಿ ಮಾತಾಡಿದರು, ತುಂಬ ವರ್ಸ್ಟಾಗಿ ಮಾತಾಡಿದರು. ಸೊ ಇವಾಗ ಅವರಿಗೆ ಅದರ ಬಗ್ಗೆ ಯೋಚನೆ ಆಗ್ತಾ ಇದೆ, ಓಕೆನಾ? ಗೈಸ್, ಇದು ವಯಸ್ಸು ವರ್ಷ ಕೂಡ ಆಗಿರ್ಬೋದು. ಇಲ್ಲಿ ಎನರ್ಜೀಸ್ ಕೂಡ ಈ ರೀತಿ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ನೀವು ಅವರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡ್ತಾ ಇದ್ರೆ ಇದು ನಿಮ್ದಾಗಿರುತ್ತೆ, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದ್ರೆ ಅವ್ರದ್ದಾಗಿರುತ್ತೆ. ಸೊ ಟ್ಯಾರೋ ಅನ್ನೋದು ಅಷ್ಟು ಡೇಂಜರಸ್. ಸೊ ಇದು ವಯಸ್ಸು ವರ್ಷ ಕೂಡ ಆಗಿರ್ಬೋದು. ಯಾರ ಎನರ್ಜಿ ಬೇಕಾದ್ರೂ ಪಿಕ್ ಮಾಡ್ಬೋದು, because this is a collective reading. ಇದು ನಿಮ್ಮ ಎನರ್ಜಿ ಕೂಡ ಆಗಿರ್ಬೋದು. ಸೊ ಬಿ ಕೇರ್ಫುಲ್, ಓಕೆನಾ? ಸೊ ಯಾ, ತುಂಬ ಟೆನ್ಸ್ಡ್ ಆಗಿರ್ತಾರೆ, ಯೋಚನೆ ಮಾಡ್ತಾರೆ. ಅವ್ರು ಮಾತಾಡಿದ ಮಾತುಗಳೆಲ್ಲ ತಲೆ ಮೇಲೆ ಬರುತ್ತೆ, ಲೈಕ್ ತಲೆಯಲ್ಲಿ ಬರುತ್ತೆ, ತುಂಬ ರಿಗ್ರೆಟ್ ಫೀಲ್ ಆಗುತ್ತೆ. ಓ ಶಿಟ್, ನಾನು ಏನಕ್ಕಾದರೂ ಈ ಮಾತು ಮಾತಾಡಿದ್ನು, ನಾನು ತಪ್ಪು ಮಾಡಿದೆ, ನನ್ನ ಲೈಫ್ ಎಷ್ಟು ಚೆನ್ನಾಗಿದೆ, ಅಟ್ಲೀಸ್ಟ್ ನಾನು ಸ್ವಲ್ಪ ದುಡುಕಿ ಮಾತಾಡಲಿಲ್ಲ ಅಂದಿದ್ರೆ ಇವತ್ತು ನಾನು ಮತ್ತು ನನ್ನ ಪರ್ಸನ್ ತುಂಬ ಚೆನ್ನಾಗಿ ತುಂಬ ಹೆಲ್ದಿಯಾಗಿರ್ತಿದ್ವಿ, ಇವತ್ತು ನಮ್ಮಿಬ್ಬರು ರಿಲೇಷನ್ಶಿಪ್ ಎಂಡ್ ಆಗ್ತಿರ್ಲಿಲ್ಲ ಅನ್ನೋದು ಇವರ ಮೈಂಡ್ಸೆಟ್ಟಲ್ಲಿ ಬರುತ್ತೆ. ಇಲ್ದಿರೋ ಯೋಚನೆಗಳೆಲ್ಲ ಬರುತ್ತೆ. ಮೇ ಬಿ because ಅವರ ಒಂದು ಫ್ರೆಂಡ್ ಏನಿದ್ದಾರೆ ಅವರು ಅದು ಮತ್ತೆ ಸ್ಟಾರ್ಟ್ ಮಾಡಿದ್ರಿಂದ ಇವರಿಗೆ ತಲೆಯಲ್ಲಿ ಬರ್ಬೋದು, ಓಕೆನಾ? ನಾನು ಸ್ವಲ್ಪ ಕಾಮಾಗಿ, ನಾನು ಸ್ವಲ್ಪ ಪೇಷಂಟಾಗಿರಬೇಕಿತ್ತು, ನಾನು ದುಡುಕ್ಬಾರ್ದಿತ್ತು, ಏನೋ ಒಂದು ಜಗಳ ಯಾವಾಗಲೂ ಆಗೋಗೋದು ಬಿಟ್ಟು ಹಾಕಬೇಕಿತ್ತು, ನಾನು ಯಾಕೆ ಇದನ್ನೆಲ್ಲ ಮಾಡ್ತೀನಿ ಅನ್ನೋದು ನೆಕ್ಸ್ಟ್ ಟ್ವೆಂಟಿ ಫೋರ್ಸಲ್ಲಿ ಇವರ ಒಂದು ಎನರ್ಜಿಲಿ ಶೋ ಆಗುತ್ತೆ. ಸೊ ಅವ್ರ ಮನಸ್ಸಲ್ಲಿ ಅದು ತುಂಬ ಬರ್ಡನ್ ಆಗಿ ಕೂರುತ್ತೆ, ತುಂಬ ಹೆವಿ ಫೀಲ್ ಆಗುತ್ತೆ, ತುಂಬ ಓವರ್ವೆಲ್ಮ್ ಆಗ್ತಾರೆ, ಇವ್ರಿಗೆ ಅಳು ಅನ್ನೋದು ಜಾಸ್ತಿ ಬರುತ್ತೆ. ಏನು ಮಾಡೋದಕ್ಕಾಗಲ್ಲ ಇವ್ರಿಗೆ, ಕೈ ಕಾಲು ಆಡಲ್ಲ, ಊಟ ಸೇರಲ್ಲ, ನೀರು ಕೂಡ ಕುಡಿಯೋಕ್ಕಾಗಲ್ಲ, ತುಂಬ ಬರ್ಡನ್, ತುಂಬ ಮನಸ್ಸಲ್ಲಿ ಏನೋ ಭಾರ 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 ಅನ್ನೋ ಥರ ಇವರಿಗೆ ಫೀಲ್ ಆಗುತ್ತೆ. So I guess next twenty four hours ಇವ್ರದ್ದು ನಿಜವಾಗ್ಲೂ ಚೆನ್ನಾಗಿರತ್ತೆ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ. ಅಕಸ್ಮಾತ್ ನೀವೇನಾದ್ರು ಮೆಸೇಜ್ ಮಾಡಿದ್ರೆ ಅವಾಗ ಸ್ವಲ್ಪ ರಿಲೀಫ್ ಸಿಗ್ಬೋದು. ಇಲ್ಲ ಅಂತಂದರೆ ಇವರ ಒಂದು ನೆಕ್ಸ್ಟ್ ಟ್ವೆಂಟಿ ಫೋರ್ ಏನಿದೆ ತುಂಬ ಅಂದರೆ ತುಂಬ ವರ್ಸ್ಟ್ ಆಗಿ ಇರುತ್ತೆ. Because ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಿದ್ದಂಥ ರಿಲೇಷನ್ಶಿಪ್ಪು ಇವರ ಕೈಯಾರೆ ಇವರೇ ಹಾಳು ಮಾಡ್ಕೊಂಡಿದ್ದಾರೆ, ಬೇರೆ ಯಾರು ಅಲ್ಲ, ಇವರ ಕೈಯಾರೆ ಇವರೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಸೊ ಇವಾಗ ಅವ್ರಿಗೆ ಆ ಮನಸ್ಸಲ್ಲಿರೋ ನೋವನ್ನ ಯಾರ ಹತ್ರ ಹೇಳ್ಕೊಬೇಕು, ಯಾರ ಹತ್ರ ಬಿಡಬೇಕು ಅಂತ ಗೊತ್ತಾಗಲ್ಲ, ಅಥವಾ ಆ ಅದನ್ನು ಹೇಗೆ ತಡ್ಕೊಳ್ಬೇಕು, ಅದನ್ನ ಹೇಗೆ ಜೀರ್ಣ ಮಾಡ್ಕೊಳ್ಬೇಕು ಅನ್ನೋದು ಇವರಿಗೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಗೊತ್ತಾಗಲ್ಲ. ಅಷ್ಟು ಹೆವಿನೆಸ್. ಮೇ ಬಿ ಯಾರನ್ನೋ ನೋಡಿತೋ ಅಥವಾ ಏನೋ ಒಂದು ಇವ್ರಿಗೆ ಸಿಚುಯೇಷನ್ ಆಗುತ್ತೆ, ಅವರ ಒಂದು ಮನಸ್ಸಲ್ಲಿ ಹೆವಿ ಫೀಲ್ ಆಗೋ ಥರ. ಅಕಸ್ಮಾತ್ ಏನಾದ್ರು ನೀವು ಮೂವ್ ಆನ್ ಆಗಿದ್ರೆ, ನೀವು ಬೇರೆ ಪಾರ್ಟ್ನರ್ ಜೊತೆ ಮೂವ್ ಆನ್ ಆಗಿದ್ರೆ ಇವರಿಗೆ ಆ ಸೀನ್ ನೋಡಿ ಕೂಡ ಇವರಿಗೆ ಅದು ಫೀಲ್ ಆಗ್ಬೋದು. ಇದು ಸ್ಪೆಷಲಿ ನಿಮ್ಮ ಒಂದು ಲವ್ ಲೈಫ್ ಬಗ್ಗೆನೇ ಇವ್ರು ತುಂಬ ಇಲ್ಲಿ ಡಿನೋಟ್ ಮಾಡಿ ಅದು ಹೆವಿನೆಸ್ ಫೀಲ್ ಆಗ್ತಿರೋದು ನನಗೆ ಇಲ್ಲಿ ಕಾಣಿಸ್ತಾ ಇದೆ, ಓಕೆನಾ. ಆ್ಯಂಡ್ ಅವ್ರ ಮೈಂಡಲ್ಲಿ ಕೂಡ ಆದಷ್ಟು ಅವ್ರು ಕಾಮ್ ಆಗೋದಕ್ಕೆ ನೋಡ್ತಾರೆ. Okay, it's okay, it's okay, ನಾನು ತಪ್ಪು ಮಾಡಿದ್ದೀನಿ, ಆದರೂ ಪರವಾಗಿಲ್ಲ, ನನ್ನ ಪರ್ಸನ್ ವಾಪಸ್ ಬರ್ತಾರೆ, ವಾಪಸ್ ಬರ್ತಾರೆ, ಸ್ವಲ್ಪ ಇದು ಟೈಮ್ ಸರಿ ಇಲ್ಲ ಅಷ್ಟೇ, ನನ್ನ ಟೈಮ್ ಸರಿ ಇಲ್ಲ, ಎಲ್ಲ ಒಂದು ಒಳ್ಳೆ ಸಮಯ ಬಂದಾಗ ನನ್ನ ಪರ್ಸನ್ ನನಗೆ ಬಂದೇ ಬರ್ತಾರೆ ಅನ್ನೋದು ಇವರಿಗೆ ಇವರು ಸ್ವಲ್ಪ ಕನ್ವಿನ್ಸ್ ಮಾಡ್ಕೊಳ್ತಾ ಇದ್ದಾರೆ. Because ಇವರ ಮನಸ್ಸು ಕೂಡ ಇವ್ರ ಮಾತು ಕೇಳ್ತಾ ಇಲ್ಲ, ಮನಸ್ಸು ಕೂಡ ಹೆವಿ ಫೀಲ್ ಆಗ್ತದೆ. ಸೊ ಹಾಗಾಗಿ ಇವರ ಒಂದು ಮೈಂಡಲ್ಲಿ ಯಾವ ಥರ ಅಂತಂದರೆ, ಇಲ್ಲ ನಿನ್ನ ಪರ್ಸನ್ ನಿನಗೆ ಬಂದೇ ಬರ್ತಾರೆ, ಒಳ್ಳೆ ಟೈಮಿಗೆ ಕಾಯಿ, ಎಲ್ಲ ಸರಿ ಹೋಗುತ್ತೆ, ಟೈಮ್ ಕೊಟ್ಟರೆ ಪ್ರತಿಯೊಂದು ಸಾಲ್ವ್ ಆಗುತ್ತೆ, ಟೈಮ್ ಕೊಡೋಣ, ಸಿಚುಯೇಷನ್ ಎಲ್ಲ ಕ್ಲಿಯರ್ ಆಗೋಗುತ್ತೆ ಅಂತ ಇವರ ಒಂದು ಮೈಂಡಲ್ಲಿ ಇವಾಗ ನಡೀತಾ ಇದೆ. ನನ್ನ ನನ್ನ ನಾನು ನಂಬಿರೋ ದೇವರು ನನಗೆ ಕೈ ಬಿಡಲ್ಲ. I guess ಇಲ್ಲಿ ತುಂಬ ಜನ ಇಲ್ಲಿ ರಾಯರ್ ಭಕ್ತರಿದ್ದೀರಾ, ಇಲ್ಲ ಅಂತಾರೆ ನಿಮ್ಮ ಪರ್ಸನ್ ರಾಯರ್ ಭಕ್ತರಿರ್ಬೋದು. ಸೊ ಅದೊಂದು ವರ್ಡ್ ನನಗೆ ಇಲ್ಲಿ ಕೇಳಿಸ್ತದೆ ಕಿವಿಗೆ, ರಾಯರಿದ್ದಾರೆ ರಾಯರಿದ್ದಾರೆ ಅಂತ. ಸೊ ಮೇ ಬಿ ನಿಮ್ಮ ಪರ್ಸನ್ ಆ ಥರ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ಅವರ ಒಂದು ಹೆಲ್ಪಿಂದ ಅವರು ನಿಮ್ಮನ್ನ ಇಲ್ಲಿ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. Okay, almost complete next twenty four hours ವರೀಸಲ್ಲೇ ಇರುತ್ತೆ ಇವರು ಕಂಪ್ಲೀಟ್. It's not like ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ ಅಂತ ನಿಜವಾಗ್ಲೂ ನಾನು ಹೇಳೋದಕ್ಕೆ ಹೋಗಲ್ಲ, ಓಕೆನಾ. ಸೊ ಆದಷ್ಟು ಏನೇನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾರೆ. ಸ್ವಲ್ಪ ಜನ ಹೆಲ್ಪ್ ಕೇಳ್ತಾರೆ, they want to take some help, ಯಾರಿಂದನಾದ್ರು help ಸಿಗುತ್ತಾ ನಿಮ್ಮ ಜೊತೆ ಮತ್ತೆ ಒಂದಾಗೋದಿಕ್ಕೆ ಅಂತ ಎಲ್ಲ ತುಂಬ ಟ್ರೈ ಮಾಡ್ತಾರೆ, ಓಕೆನಾ. ಬಟ್ ಇಲ್ಲಿ ಏನು ಬ್ಲಾಕೇಜ್ ಕ್ರಿಯೇಟ್ ಆಗುತ್ತೆ ಇವ್ರಿಗೆ? Of course communication problem. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಇರೋ ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ವರ್ಡ್ಸ್ ಎಕ್ಸ್ಚೇಂಜ್ ಆಗಿರ್ಬೋದು, ಅದೇ ಇಲ್ಲಿ ಬ್ಲಾಕೇಜ್ ಆಗ್ತಾ ಇರ್ಬೋದು. ಆ್ಯಂಡ್ ಆಲ್ಸೋ ಇವ್ರು ಸ್ವಲ್ಪ ಇಮ್ಮೆಚೂರಾಗಿ ಬಿಹೇವ್ ಮಾಡ್ತಾ ಇದ್ದಾರೆ, ಇವ್ರಿಗೆ ಸ್ವಲ್ಪ ಈಗೋ ಅನ್ನೋದು ಜಾಸ್ತಿ ಇದೆ, ಇವ್ರು ಅದನ್ನ ಬಿಟ್ಟು ಬರೋದಕ್ಕೆ ರೆಡಿ ಇಲ್ಲ. ಮೇ ಬಿ ಅವ್ರಿಗೆ ಹೆಸಿಟೇಷನ್ ಇರ್ಬೋದು, ಇವರು ನಿಮ್ಮ ಹತ್ರ ಮುಂದೆ ಬರೋಕ್ಕೆ ಒಂದು ಮುಜುಗರ ಅನ್ನೋದು ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಇಲ್ಲಿ ಸೋಷಿಯಲ್ ಮೀಡಿಯಾ ಕೂಡ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಮೇ ಬಿ ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ಬ್ಲಾಕ್ ಮಾಡ್ಕೊಂಡಿದ್ದೀರಾ ಅಥವಾ ಏನಾರು ಆಗಿರ್ಬೋದು. ಆ್ಯಂಡ್ ಇವರು ಕೂಡ ಇವರ ಒಂದು ಈಗೋನ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ರೆಡಿ ಇಲ್ಲ. ಏನೋ ಒಂದು ಸ್ವಲ್ಪ ಅದೊಂದು ಹೆಸಿಟೇಷನ್, ಈಗೋ ಪ್ರತಿಯೊಂದು ಕಾಣಿಸ್ತಾ ಇದೆ. ಸೊ ಅವರೊಂದು ಸ್ಟೆಪ್ ತೊಗೊಂಡ್ರೆ ಬೆನಿಫಿಟ್ ಆಗುತ್ತೆ. ಇಲ್ಲ ಅಕಸ್ಮಾತ್ ಅವ್ರು ರೆಡಿ ಇದ್ರೂ ಕೂಡ ಇಲ್ಲಿ ನೀವೇನಾದ್ರು ಬ್ಲಾಕ್ ಮಾಡಿಟ್ಟಿದ್ರೆ ಈ ಪರ್ಸನ್ಗೆ ಅದು ಕೂಡ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ they don't know ಯಾವ ರೀತಿ ಮಾತು ಸ್ಟಾರ್ಟ್ ಮಾಡಬೇಕು, ನಿಮ್ಮ ಹತ್ರ ಹೇಗೆ ಹೇಳಬೇಕು, ಏನು ಮಾಡಬೇಕು ಅನ್ನೋದು ಇವರಿಗೆ ಗೊತ್ತಾಗೋದಿಲ್ಲ. ಅದೇ ಒಂದು ಬ್ಲಾಕೇಜಸ್ ನನಗಿಲ್ಲಿ ಕಾಣಿಸ್ತಾ, ಎವಿಡೆಂಟಾಗಿ ಕಾಣಿಸ್ತಿರೋದು ಅದೇ. ತುಂಬ ಕ್ಲಟರ್, ತುಂಬ ಕ್ಲಟರ್ ಇದೆ ಇವರ ಮೈಂಡಲ್ಲಿ, ತುಂಬ ಓಡ್ತಾ ಇದೆ. ಹೊಸ ಹೊಸ ಐಡಿಯಾಸ್ ತಗೊಂಬರ್ತಾ ಇದ್ದಾರೆ ನಿಮ್ಮನ್ನ ಕಮ್ಯುನಿಕೇಟ್ ಮಾಡೋದಕ್ಕೆ. ಹೇಗೆ ಮಾಡಬೇಕು, ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಹೇಗೆ ಕನ್ವಿನ್ಸ್ ಮಾಡಬೇಕು, ಯಾವ ರೀತಿ ನಿಮ್ಮನ್ನು ಮಾತಾಡ್ಸಿದ್ರೆ ನೀವು ಕನ್ವಿನ್ಸ್ ಆಗ್ತೀರಾ ಅಂತೆಲ್ಲ ಇವರ ಮೈಂಡಲ್ಲಿ ಸ್ವಲ್ಪ ಯೋಚನೆ ಇದೆ. ಸೊ ಆ್ಯಕ್ಷನ್ ತಗೊಳ್ತಾರ ಅವ್ರು ನಿಮ್ಮ ಕಡೆ? They want to take action, ಇಲ್ಲ ಅಂತ ಹೇಳಲ್ಲ. ಖಂಡಿತವಾಗ್ಲೂ ಅವರು ಸ್ವಲ್ಪ ಒಂದು ಮೆಚೂರ್ ಆಗಿ ಒಂದು ಆ್ಯಕ್ಷನ್ ತಗೊಳ್ಬೇಕು ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಬಟ್ ಅವರ ಒಂದು ಓನ್ ಇಮ್ಮೆಚುರಿಟಿ ಕಾರಣದಿಂದಾಗಿ ಇವ್ರಿಗೆ ಆ್ಯಕ್ಷನ್ ತಗೊಳ್ಳೋದಕ್ಕೆ ಆಗ್ತಾಯಿಲ್ಲ. They are literally ready. ಖಂಡಿತವಾಗ್ಲೂ ತುದಿ ಕಾಲಲ್ಲಿ ಕಾಯ್ತಾ ಇದ್ದಾರೆ ನಿಮ್ಮ ಕಡೆಗೆ ಆ್ಯಕ್ಷನ್ ತಗೊಂಡು ನಿಮಗೆ ಅಟ್ಲೀಸ್ಟ್ ಒಂದು ಸಾರಿ ಕೇಳಿ ನಿಮ್ಮನ್ನ ವಾಪಸ್ ಲೈಫಿಗೆ ಕರ್ಕೊಂಬರೋಣ ಅಂತ ಅವ್ರು ತುಂಬ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಅವರಿಗೆ ಅದು ಆಗ್ತಾ ಇಲ್ಲ, ಓಕೆನಾ? ಸೊ ಅಕಸ್ಮಾತ್ ನೀವೇನಾದ್ರು ಆ್ಯಕ್ಷನ್ ತೊಗೊಂಡ್ರೆ ಅವರು ಏನಾದರೂ ಹೇಳ್ಬಹುದು ಅಥವಾ ಅವ್ರೇನಾದ್ರು ಮತ್ತೆ ವಾಪಸ್ ಬರ್ಬೋದು. ಸ್ವಲ್ಪ ಈಗೋ ಅಂತೂ ಖಂಡಿತವಾಗ್ಲೂ ನನಗಿಲ್ಲಿ ಕಾಣಿಸ್ತದೆ. So let's see what is the love messages for you. ಅವರಿಗೆ ನಿಮ್ಮಿಂದ ಏನು ಲವ್ ಮೆಸೇಜಸ್ ಇದೆ? ಪ್ಲೀಸ್ ಟೆಲ್ ಮೀ, ಅವರಿಂದ ನಿಮಗೆ ಏನು ಲವ್ ಮೆಸೇಜಸ್ ಇದೆ? ನನ್ನ ವ್ಯೂವರ್ಸ್ಗೆ, ನನ್ನ ಟ್ಯಾರೋ ಬೀಸ್ಗೆ ಏನು ಲವ್ ಮೆಸೇಜಸ್ ಇದೆ ಫ್ರಮ್ this person? ನಿನ್ನ ಒಂದು ಸೆಲ್ಫಿ ನೋಡಿ ಹಾರ್ಟ್ ಬೀಟ್ ಡಬಲ್ ಆಗ್ತಿದೆ. ಓಕೆ, ಸೊ ನಿಮ್ಮ ಒಂದು ಫೋಟೋಸ್ ಏನಿದೆ ಅವ್ರ ಹತ್ರ ಇದೆ ಅಂತ ಕಾಣಿಸುತ್ತೆ. ನಿಮ್ಮ ಒಂದು ಸೆಲ್ಫೀಸ್ ನೋಡಿ ಇವರ ಒಂದು ಹಾರ್ಟ್ ಬೀಟ್ ಏನಿದೆ ಅದು ಡಬಲ್ ಆಗ್ತಾ ಇದೆಯಂತೆ. ಓ ಶಿಟ್, ಮತ್ತೆ ಅದೇ ಬಂತು. Wait wait wait, there is another card here. So ಒಂದು ನಿಮಿಷ. ಓಕೆ, ನಿನ್ನ ಚಿತ್ರ ನೋಡಿ ದಿನದ ಶುಭಾರಂಭ. So it's more about photos. ನಿಮ್ಮ ಫೋಟೋಸ್ ನೋಡಿ ಇವರ ಒಂದು ಡೇ ಸ್ಟಾರ್ಟ್ ಆಗುತ್ತಂತೆ. And what's more what's more ನಿನ್ನ ಕೈ ಹಿಡಿದರೆ ಭಯವಿಲ್ಲ. ಸೊ ಅವ್ರು ಮತ್ತೆ ನಿಮ್ಮ ಜೊತೆ ರಿಯೂನಿಯನ್ ಆಗಬೇಕು ಅಂತ ತುಂಬ ಕಾಯ್ತಾ ಇದ್ದಾರೆ ಅನ್ನೋದು ನನಗಂತೂ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಯಿತು. ಓಕೆನಾ? ಸೊ ಯಾ, ನಿಮಗೇನು ಗೈಡೆನ್ಸ್ ಇದೆ ಇವತ್ತು? ನಿಮ್ಗೇನು ಗೈಡೆನ್ಸ್ ಇದೆ? ಪ್ಲೀಸ್ ಟೆಲ್ ಮಿ. ನನ್ನ ವ್ಯೂವರ್ಸ್ಗೆ ಏನು ಗೈಡೆನ್ಸ್ ಕೊಡ್ತೀರಾ ಈ ಒಂದು ವಿಷಯವಾಗಿ? ನನ್ನ ವ್ಯೂವರ್ಸ್ ಏನು ಮಾಡಬೇಕು, ಏನು ಗೈಡೆನ್ಸ್ ಕೊಡ್ತೀರಾ? ಎಸ್, ತುಂಬ ಸ್ಟಕ್ನೆಸ್ಸಲ್ಲಿ ಇದ್ದೀರಾ ಅನ್ಸುತ್ತೆ ನೀವು. ತುಂಬ ಕನ್ಫ್ಯೂಸ್ಡ್ ಆಗಿದ್ದೀರಾ, ತುಂಬ ಸ್ಟಕ್ನೆಸ್ ಇದೆ ನಿಮಗೆ. ಸೊ ಎಲ್ಲದನ್ನೂ ಕೂಡ ಡಿವೈನ್ಗೆ ಬಿಟ್ಬಿಡಿ, ಸ್ವಲ್ಪ ಐಸೋಲೇಟ್ ಆಗೋದು ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ.
ಓಕೆನಾ? ಯಾರೋ ಹೇಳಿದ್ರು ಅಂತ ದಯವಿಟ್ಟು ಮರಳಾಗಬೇಡಿ. ಸ್ವಲ್ಪ ಎಲ್ಲ ಥರನೂ ಯೋಚನೆ ಮಾಡಿ. You need to think either ways, ಓಕೆನಾ? ಎಲ್ಲ ಥರನೂ ಯೋಚನೆ ಮಾಡಿ. ಆ್ಯಂಡ್ ಆಲ್ಸೋ ಯಾರ್ದಾರು ಒಂದು ಸಜೆಷನ್ ಕೇಳಿ, ಯಾರ್ದಾರು ಒಂದು ಅಡ್ವೈಸ್ ಕೇಳಿ ಮುಂದೆ ಹೊರೀರಿ. ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಸೆಲ್ಫ್ ರಿಫ್ಲೆಕ್ಷನ್ ಆಗೋದಾದರೂ ಒಳ್ಳೆಯದು. ನಿಮ್ಮ ಮೇಲೆ ಸ್ವಲ್ಪ ನಿಮ್ಗೆ ಆಗಿರೋ ಎಕ್ಸ್ಪೀರಿಯನ್ಸ್ನೆಲ್ಲ ತಲೇಲಿ ಇಟ್ಕೊಂಡು ಆಮೇಲೆ ಒಂದು ಹೆಜ್ಜೆ ಮುಂದೆ ಇಡಿ ಅಂತ ಹೇಳ್ತಿದ್ದಾರೆ. ಯಾರೇ ಬಂದರೂ ಕೂಡ ಸಡನ್ನಾಗಿ ಅವ್ರನ್ನ ಅಕ್ಸೆಪ್ಟ್ ಮಾಡಬೇಡಿ. ಸ್ವಲ್ಪ ನಿಮಗೆ ಆಗಿರೋ ಎಕ್ಸ್ಪೀರಿಯನ್ಸ್ನೆಲ್ಲ ಸ್ವಲ್ಪ ತಲೇಲಿ ಇಟ್ಕೊಂಡು ಯಾರ್ದಾರು ಅಡ್ವೈಸ್ ಕೇಳ್ಕೊಂಡು, ಇಲ್ಲ ಅಟ್ಲೀಸ್ಟ್ ಒಂದು ನಿಮ್ಮ ಒಂದು ಜೀವನನ ಆ ದೇವರ ಪಾದಕ್ಕಾರು ಹಾಕಿ ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ, ಓಕೆನಾ? So yeah, that was it for today. Thank you so much for tuning in. And also guys, ಅಕಸ್ಮಾತ್ ನಿಮಗೆ ಟ್ಯಾರೋ ಮೇಲೆ ನಂಬಿಕೆ ಇಲ್ಲ ಅಂತಂದರೆ ದಯವಿಟ್ಟು ರೀಡಿಂಗ್ ತೊಗೊಳ್ಬೇಡಿ. ನಿಮಗೆ ನಂಬಿಕೆ ಇತ್ತಾ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಇಲ್ಲವಾ ಪ್ಲೀಸ್ don't contact, ಓಕೆನಾ? ಸೊ ಯಾ, ನಿಮಗೇನು ಅನ್ನಿಸ್ತು ದಯವಿಟ್ಟು ಅದನ್ನ ಕಾಮೆಂಟಲ್ಲಿ ತಿಳಿಸಿ ಹೇಳಿ. Thank you so much. Love you all. Have a great day. Bye.